ಈಗ ನಾವು ಮುಂಗಾರು ಮಳೆಯ ಆರಂಭದ ದಿನಗಳಲ್ಲಿದ್ದೇವೆ. ಅಂದ್ರೆ ಬಿಸಿಲ ದಿನಗಳು ಕಡಿಮೆ ಆಗಿ ಮಳೆಯ ದಿನಗಳು ಆರಂಭವಾಗುವಂತಹ ದಿನಗಳಿವೆ. ಮಳೆಯ ಆರಂಭ ಹೇಗಿರುತ್ತೆ ಗೊತ್ತಾ? ಮಳೆಯ ಆರಂಭವನ್ನ ನೀವೆಲ್ಲ ಸಿನಿಮಾದಲ್ಲಿ ಬಹಳ ರೊಮ್ಯಾಂಟಿಕ್ ಆಗಿ ನೋಡ್ತಾ ಇರ್ತೀರಾ. ಆದ್ರೆ ಹುಷಾರ್, ಇಂತಹ ಮಳೆಯ ಆರಂಭದ ಸಂದರ್ಭದಲ್ಲೇ ಗುಡುಗು ಸಿಡಿಲುಗಳು ನಮ್ಮ ಮೇಲೆ ಅಪ್ಪಳಿಸಿಬಿಡಬಹುದು. ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ಅಲ್ಲಲ್ಲಿ ಮಳೆ ಆಗ್ತಾ ಇದೆ. ಮಳೆಯ ಜೊತೆಗೆ ಗುಡುಗು ಸಿಡಿಲಿನ ಅಬ್ಬರವು ಜೋರಾಗಿವೆ. ಸಿಡಿಲು ಬಡಿದು ಈಗಾಗಲೇ ಜನ ಜಾನುವಾರುಗಳು ಸತ್ತಿರೋದನ್ನ ರಾಜ್ಯದಲ್ಲಿ ಕೆಲವೆಡೆ ಸುದ್ದಿ ಆಗ್ತಾ ಇದೆ. ಈ ಅಪಾಯದಿಂದ ಪಾರಾಗೋದಕ್ಕೆ ಅಂತಾನೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಕೆಲವೊಂದಷ್ಟು ಗೈಡೆನ್ಸ್ ಅನ್ನ ಬಿಡುಗಡೆ ಮಾಡಿದೆ. ಅವುಗಳನ್ನ ನೀವು ಪಾಲಿಸಿದ್ರೆ ಈ ಗುಡುಗು ಸಿಡಿಲಿನಿಂದ ಬಚಾವಾಗಬಹುದು. ಗೈಡೆನ್ಸ್ ಹೀಗಿವೆ ನೋಡಿ. ಮೊದಲನೆಯದಾಗಿ, ಗುಡುಗು ಸಿಡಿಲು ಅಂದ್ರೆ ಸಿಂಪಲ್ ಆಗಿ ಏನ್ ಗೊತ್ತಾ? ಅಯಸ್ಕಾಂತೀಯ ವಿದ್ಯುತ್ ಉಂಟಾಗಿ ಒಂದ್ ರೀತಿ ಕರೆಂಟ್ ಹೊಡೆದಂತೆ ಆಗುತ್ತೆ. ಸಿಡಿಲು ಬಡಿದಾಗ ಬಹುತೇಕ ಸಂದರ್ಭಗಳಲ್ಲಿ ಜನ ಅಥವಾ ಜಾನುವಾರುಗಳು ಇದರಿಂದ ಸಾವಿಗೀಡಾಗ್ತಾರೆ. ಆದ್ರಿಂದ ನಾನೀಗ ಹೇಳೋ ಎಚ್ಚರಿಕೆಗಳನ್ನ ಗಮನವಿಟ್ಟು ಕೇಳಿಸ್ಕೊಂಡು ಅದನ್ನ ಪಾಲಿಸಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಗುಡುಗು ಸಿಡಿಲಿನ ಅಬ್ಬರ ಇರುವಾಗ ಒಂದ್ ವೇಳೆ ನೀವೇನಾದ್ರೂ ಹೊಲದಲ್ಲಿ ಅಥವಾ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರೆ ಕೂಡಲೇ ಕೆಲಸ ಬಿಟ್ಟು ಹತ್ತಿರದ ಮನೆ ಅಥವಾ ಕಟ್ಟಡದ ಒಳಗೆ ರಕ್ಷಣೆಯನ್ನ ಪಡೀರಿ. ಮಳೆ ನಿಲ್ಲೋವರೆಗೂ ಅಲ್ಲಿಂದ ಹೊರಗೆ ಹೋಗ್ಬೇಡಿ. ಲೋಹದ ತಗಡು ಹೊದಿಸಿರುವಂತಹ ಮನೆಗಳು ಸುರಕ್ಷಿತ ಅಲ್ಲ ಅನ್ನೋದು ನೆನಪಲ್ಲಿರ್ಲಿ. ಇನ್ನು ಕೆರೆ ಮತ್ತು ನದಿಗಳು ಹಾಗೂ ಇನ್ನಿತರ ನೀರಿರುವಂತಹ ಜಾಗಗಳಿಂದ ಆದಷ್ಟು ದೂರ ಇರಿ. ಮಳೆಯ ಸಂದರ್ಭದಲ್ಲಿ ನೀರಿನಲ್ಲಿ ಇಳಿಬೇಡಿ. ವಿದ್ಯುತ್ ಉಪಕರಣಗಳು ಅಂದ್ರೆ ಎಲೆಕ್ಟ್ರಿಕ್ ಐಟಮ್ಸ್ ಅಥವಾ ಕರೆಂಟ್ ಟ್ರಾನ್ಸ್ಫರ್ ಆಗುವಂತಹ ಜಾಗಗಳು, ದೂರವಾಣಿ ಸಂಪರ್ಕ, ಮೊಬೈಲ್ ಟವರ್ ಹಾಗೂ ರೈಲ್ವೆ ಟ್ರ್ಯಾಕ್ಗಳಿಂದ ಆದಷ್ಟು ದೂರ ಇದ್ರೆ ನಿಮ್ಗೆ ಒಳ್ಳೇದು. ಇನ್ನ ಗುಡುಗು ಸಿಡಿಲಿನ ಎಚ್ಚರಿಕೆ ಇದೆ ಅಂತ ಅಂದಾಗ ಎಲ್ಲೂ ಪ್ರಯಾಣ ಮಾಡೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ವಾಹನ ಚಾಲನೆ ಮಾಡ್ತಾ ಇದ್ರೆ, ಆಲ್ರೆಡಿ ಮನೆಯಿಂದ ಆಚೆ ಬಂದ್ಬಿಟ್ಟಿದ್ದೀರಾ ಅಂದ್ರೆ, ಯಾವ್ದೂ ಅಕ್ಕಪಕ್ಕ ಸುರಕ್ಷಿತ ಕಟ್ಟಡ ಇಲ್ಲ ಅಂತ ಅಂದಾಗ ತಕ್ಷಣವೇ ನಿಮ್ಮ ಗಾಡಿಯನ್ನ ನಿಲ್ಲಿಸಿ ಒಳಗಡೆನೆ ಕೂತ್ಕೊಬಿಡಿ. ಜೊತೆಗೆ ವಾಹನದ ಕಿಟಕಿಗಳನ್ನ ತಪ್ಪದೆ ಕ್ಲೋಸ್ ಮಾಡಿ. ಅದ್ರಲ್ಲೂ ನಿಮ್ಮ ವಾಹನಗಳನ್ನ ಮರಗಳು ಮತ್ತು ವಿದ್ಯುತ್ ಲೈನ್ಗಳ ಕೆಳಗೆ ನಿಲ್ಲಿಸಬೇಡಿ. ಒಂದ್ ವೇಳೆ ನೀವು ಬಯಲಿನ ಪ್ರದೇಶದಲ್ಲಿದ್ದೀರಾ, ಅಲ್ಲಿ ಹತ್ತಿರದಲ್ಲಿ ಯಾವುದೇ ಮನೆ ಅಥವಾ ಕಟ್ಟಡ ಕಾಣಿಸ್ತಾ ಇದ್ರೆ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡಿದ್ರೆ ನಿಮ್ಮ ಎರಡೂ ಕಾಲ್ಗಳನ್ನ ಜೋಡಿಸಿ ಮಂಡಿಯೂರಿ ಕುಳಿತುಕೊಳ್ಳಿ. ತಲೆಯನ್ನ ಬಗ್ಗಿಸಿ ಎರಡೂ ಕಿವಿಗಳನ್ನ ಮುಚ್ಕೊಂಡ್ರೆ ಸಾಕು. ಎಲ್ಲಾದ್ರೂ ಕಾಡಿನ ಪ್ರದೇಶದಲ್ಲಿದ್ದೀರಾ ಅಂದ್ರೆ ಸಣ್ಣ ಹಾಗೂ ಚಿಕ್ಕ ಮರಗಳ ಕೆಳಗೆ ಆಶ್ರಯವನ್ನ ಪಡೀರಿ. ಆ ಸಂದರ್ಭದಲ್ಲಿ ಲೋಹದ ವಸ್ತುಗಳು ನಿಮ್ಮ ಜೊತೆಗಿದ್ರೆ, ಅವುಗಳ ಲೋಹದ ವಸ್ತುಗಳು ಅಂದ್ರೆ ಮೆಟಲ್ ಐಟಮ್ ಏನಾದ್ರೂ ನಿಮ್ಮ ಜೊತೆಯಲ್ಲಿ ಇದ್ರೆ ಅವುಗಳಿಂದ ದೂರ ಇರುವಂತೆ ನೋಡ್ಕೊಳ್ಳಿ. ಬೈಕುಗಳ ಬಳಿ ನಿಲ್ಬೇಡಿ. ಮಳೆ ಬೀಳ್ತಾ ಇರುವಾಗ ಮೊಬೈಲ್ ಫೋನ್ ಅನ್ನ ಯೂಸ್ ಮಾಡ್ಬೇಡಿ. ಕಬ್ಬಿಣದ ಸರಳುಗಳಿರುವಂತಹ ಅಂದ್ರೆ ಕಬ್ಬಿಣದ ಕಂಬಿಗಳಿರುವಂತಹ ಛತ್ರಿಯನ್ನ ಬಳಸಬೇಡಿ. ಸಿಡಿಲು ಬಡಿದಾಗ ನೀರಿನ ಕೊಳಾಯಿ ಮತ್ತು ಲೋಹದ ಕೊಳವೆಗಳ ಮೂಲಕ ಕರೆಂಟ್ ಪಾಸ್ ಆಗುವಂತಹ ಸಾಧ್ಯತೆ ಇರತ್ತೆ. ಆದ್ರಿಂದ ಅಂತಹ ಸಂದರ್ಭದಲ್ಲಿ ಸ್ನಾನವನ್ನ ಮಾಡುವಂಥದ್ದು ಅಥವಾ ಶವರ್ ಬಾತ್ ಮಾಡುವಂಥದ್ದನ್ನ ಮಾಡಬಾರದು. ಗುಡುಗು ಸಿಡಿಲು ಸಹಿತ ಮಳೆಯ ದಿನಗಳಲ್ಲಿ ಆಟದ ಮೈದಾನ, ಪಾರ್ಕ್ಗಳು, ಈಜುಕೊಳ ಅಂದ್ರೆ ಸ್ವಿಮ್ಮಿಂಗ್ ಪೂಲ್, ಬೀಚ್ಗಳಿಗೆ ಹೋಗ್ಬೇಡಿ, ಕಾಡಿಗೂ ಹೋಗ್ಬೇಡಿ. ಯಾಕಂದ್ರೆ ಸಿಡಿಲು ಬಿದ್ದು ಕಾಡ್ಗಿಚ್ಚು ಸಂಭವಿಸುವಂತ ಸಾಧ್ಯತೆ ಹೆಚ್ಚಾಗಿರತ್ತೆ. ಗುಡುಗು ಸಿಡಿಲು ಕೇಳಿ ಬಂದಾಗ ಕೂಡಲೇ ಎಲೆಕ್ಟ್ರಿಕ್ ಉಪಕರಣಗಳಾದ computer, laptop, video game, mobile phone, washing machine, stove ಹಾಗೂ ಇತರೆ ಉಪಕರಣಗಳ ವಿದ್ಯುತ್ ಸಂಪರ್ಕವನ್ನ ನಿಮ್ಮ ಮನೆಯಲ್ಲಿ ಆಫ್ ಮಾಡಿ. ಇಷ್ಟೆಲ್ಲಾ ಎಚ್ಚರಿಕೆಗಳ ನಡುವೆಯೂ ಸಿಡಿಲು ಬಡಿದ್ರೆ ಕೂಡಲೇ ನೂರ ಹನ್ನೆರಡು ಅಥವಾ ನೂರ ಎಂಟು ಸಹಾಯವಾಣಿಗೆ ಕರೆ ಮಾಡಬೇಕು. ಸಿಡಿಲು ಬಿದ್ದವರಲ್ಲಿ ವಿದ್ಯುತ್ ಪ್ರವಾಹ ಇರೋದಿಲ್ಲ. ಕರೆಂಟ್ ಹೊಡೆದ್ರೆ ನಾವು ಅವರನ್ನ ಮುಟ್ಟಿದ್ರೆ ನಮಗೂ ಕರೆಂಟ್ ಪಾಸ್ ಆಗ್ಬೋದು ಅನ್ನೋ ಭಯ ಬೇಡ. ಅವರನ್ನ ಮುಟ್ಟೋದ್ರಿಂದ ಅಪಾಯ ಏನಿಲ್ಲ ಅನ್ನೋದು ಗಮನದಲ್ಲಿರ್ಲಿ. ಕೂಡಲೇ ವ್ಯಕ್ತಿಯ ಉಸಿರಾಟ, ಹೃದಯ ಬಡಿತವನ್ನ, ನಾಡಿ ಮಿಡಿತವನ್ನ ಪರೀಕ್ಷಿಸಿ. ಒಂದ್ ವೇಳೆ ಉಸಿರಾಟ ಇರದೇ ಇದ್ರೆ ತಕ್ಷಣವೇ ಕೃತಕ ಉಸಿರಾಟ ಪ್ರಕ್ರಿಯೆಯನ್ನ ಪ್ರಾರಂಭಿಸಿ. ಅಂದ್ರೆ ಬಾಯಿಗೆ ಬಾಯಿಯನ್ನ ಹಾಕಿ ಆ ವ್ಯಕ್ತಿಗೆ ಉಸಿರನ್ನ ಕೊಡಿ. ಎದೆ ಬಡಿತ ಕಂಡು ಬರದೇ ಇದ್ದಲ್ಲಿ ಕಾರ್ಡಿಯಾಕ್ ಕಂಪ್ರೆಷನ್ ಅನ್ನ, ಅಂದ್ರೆ ಎದೆಯನ್ನ ಒತ್ತುವ ಮೂಲಕ ಅವರ ಎದೆ ಬಡಿತ ಉಸಿರಾಟ ಪ್ರಕ್ರಿಯೆಯನ್ನ ಆರಂಭವಾಗುವಂತೆ ಮಾಡಿ. ವ್ಯಕ್ತಿಯ ಕಣ್ಣಿನ ದೃಷ್ಟಿ, ಕಿವಿ ಕೇಳಿಸ್ತಾ ಇದೆಯಾ, ಮತ್ತೆ ಮೂಳೆಗಳು ಮುರಿದಿದ್ಯಾ, ಅವರ ಬಾಡಿ ಕಂಡೀಷನ್ ಹೇಗಿದೆ ಅನ್ನೋದನ್ನ ಒಮ್ಮೆ ಚೆಕ್ ಮಾಡಿ. ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯು ಒಂದ್ ವೇಳೆ ಅಪಾಯಕಾರಿ ಸ್ಥಳದಲ್ಲಿದ್ರೆ ಕೂಡಲೇ ಅವರನ್ನ ಸೂಕ್ತ ಸ್ಥಳಕ್ಕೆ ಸಾಗಿಸಿ ಆನಂತರ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ. ಈ ಮೂಲಕ ನೀವು ಒಂದು ಜೀವವನ್ನ ಕಾಪಾಡಬಹುದು. ಸದ್ಯಕ್ಕೆ ಈಗ ಮುಂದಿನ ಒಂದು ವಾರ ರಾಜ್ಯಾದ್ಯಂತ ಯೆಲ್ಲೋ ಅಲರ್ಟ್ ಇದ್ದು ಭಾರಿ ಮಳೆಯಾಗುವಂತ ಸಾಧ್ಯತೆ ಇರೋದ್ರಿಂದ ಎಲ್ಲರೂ ಆದಷ್ಟು ಮಳೆಯಿಂದ ಸೇಫ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.